ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Modi, Amithshah, RSS ಅತ್ಯಂತ ಮಹತ್ವದ ತೀರ್ಮಾನವೊಂದನ್ನು ತಗೊಂಡಿರುವಂತಹ ಸುದ್ದಿ ಈಗ ಬರ್ತಾ ಇದೆ. ಡೆಲ್ಲಿ ಮೂಲಗಳಿಂದ Bjp ನಾಯಕತ್ವವನ್ನ ಅಚ್ಚರಿಯ ನಾಯಕ ಹೊರಲಿದ್ದಾರೆ, ಪಕ್ಷದ ಚುಕ್ಕಾಣಿಯನ್ನ ಹಿಡಿಯೋರು ಯಾರು ಅನ್ನೋ ಕುತೂಹಲಕಾರಿ ಪ್ರಶ್ನೆ ಬಹಳಷ್ಟು ದಿನಗಳಿಂದ ಇದೆ. ಯಾಕಂದ್ರೆ J P Nadda ಅವರ ಅವಧಿ ಮುಗಿದಿರೋದ್ರಿಂದ ಅವರೀಗ ಮಿನಿಸ್ಟರ್ ಆಗಿದ್ದಾರೆ. ಹಾಗಾದ್ರೆ ಆ ಜಾಗಕ್ಕೆ ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ಹಲವು ಹೆಸರುಗಳು ಬಂದು ಹೋಗಿವೆ, ಚರ್ಚೆಗಳಾಗ್ತಿವೆ. ಆದ್ರೆ ಈಗ ಆ ಸಮಯ ಹತ್ರ ಬಂದಿದೆಯಲ್ಲ, ಮುಹೂರ್ತ ಫಿಕ್ಸ್ ಆಗ್ಬಿಟ್ಟಿದೆ. ಜನವರಿ ಆದ್ಮೇಲೆ ಬದಲಾವಣೆ ನಿಶ್ಚಿತ. ನಡ್ಡಾ ಅವರ ಅವಧಿ ಮುಕ್ತಾಯ ಆಗಿ ಬೇರೆಯವರು ಬಂದು ಕೂರ್ಲೇಬೇಕಾಗಿರೋದ್ರಿಂದ ಈಗ ಅಚ್ಚರಿಯ ಫಾರ್ಮುಲಾ ಒಂದನ್ನ Modi ಮತ್ತು RSS ಅಂದ್ರೆ Bjp ಮತ್ತು RSS ಅಂತಿಮಗೊಳಿಸಿರುವಂತಹ ವಿಚಾರ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಯಾರಾಗಲಿದ್ದಾರೆ ಆ ಸ್ಥಾನಕ್ಕೆ ಅಂತ ಕೇಳಿದ್ರೆ, ದಲಿತ ನಾಯಕನೊಬ್ಬನನ್ನ ಕೂರಿಸುವಂಥ ಇಂಟ್ರೆಸ್ಟಿಂಗ್ ಫಾರ್ಮುಲಾ ರೆಡಿಯಾಗಿದೆ ಅನ್ನೋದು. ಈಗ ಮೊದಲೇ ಅಂಬೇಡ್ಕರ್ ವಿಚಾರದಲ್ಲಿ BJPಯನ್ನು ಕಾರ್ನರ್ ಮಾಡೋ ಪ್ರಯತ್ನ ಆಗಿದೆ. Modi Amithshah ವಿರುದ್ಧ, Amithshah ಅವ್ರ ವಿರುದ್ಧವೇ ಮುಗಿಬಿದ್ದು ರಾಜೀನಾಮೆಗೆ ಒತ್ತಾಯ ಮಾಡಿರೋದು, ಪ್ರತಿಪಕ್ಷಗಳು ರಾಜಕಾರಣ ಮಾಡ್ತಿದ್ದಾವೆ ಅಂತ Bjp ಏನೇ ತಿರುಗೇಟು ಕೊಟ್ಟರೂ ಕೂಡ ಈ ವಿಚಾರದಲ್ಲಿ Congress ಮತ್ತು ಪ್ರತಿಪಕ್ಷಗಳ ಒಗ್ಗಟ್ಟು ಒಂದಿಷ್ಟು ಕಸಿಬಿಸಿ ತಂದಿಟ್ಟಿದ್ದು ಹೌದು BJPಗೆ. ಈ ಹೊತ್ತಲ್ಲಿ ಸರಿಯಾಗಿ ಈಗ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ದಲಿತ ನಾಯಕನಿಗೆ ಮಣೆ ಹಾಕುವಂಥ ಲೆಕ್ಕಾಚಾರ ರೆಡಿಯಾಗಿದೆ ಅನ್ನುವ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದು ಬರ್ತಿದೆ. ಈಗ ದಲಿತ ಯುವ ನಾಯಕನಿಗೆ ಪಟ್ಟ ಕಟ್ಟಲಿದೆಯಾ Bjp? ಸಾಮಾನ್ಯವಾಗಿ ಕಾರ್ಯಾಧ್ಯಕ್ಷರನ್ನಾಗ ಮಾಡಿ ಆಮೇಲೆ ಅಧ್ಯಕ್ಷರನ್ನಾಗ ಮಾಡ್ತಾರೆ, ಇಲ್ಲ ನೇರವಾಗಿಯೂ ಆಯ್ಕೆ ಆಗಬಹುದು. ಈ ಸಲ ಪಕ್ಷದ ನಾಯಕತ್ವಕ್ಕೆ ಬೇರೆ ರೀತಿಯದೊಂದು ಆಯ್ಕೆ ಮಾಡಬೇಕು ಅನ್ನುವಂತಹ ಹುಡುಕಾಟ ಶುರುವಾಗಿದೆ. ಅಂದರೆ ಹೊಸ ತಲೆಮಾರಿಗೆ ಅವಕಾಶ ಮಾಡಿಕೊಡ್ಬೇಕು, ಯುವಕರಿಗೆ ಮಣೆ ಹಾಕಬೇಕು ಅನ್ನೋದನ್ನು Modi ಪದೇ ಪದೇ ಹೇಳ್ತಿರೋದು, ಅವರ ಭಾಷಣಗಳಲ್ಲಿ ಇದು ಪ್ರತಿಧ್ವನಿಸ್ತಾ ಇದೆ. ಪದೇ ಪದೇ ಯುವ ನಾಯಕತ್ವ ಬೇಕು ನಮ್ಮ ಪಕ್ಷಕ್ಕೆ, ಪಕ್ಷದ ಭವಿಷ್ಯವನ್ನು ನಾವು ಈಗ ಭದ್ರ ಮಾಡಬೇಕು ಅನ್ನೋ ಮಾತುಗಳನ್ನು ಕೇಳಿದ್ದೀವಿ. ಅದು ಇಲ್ಲಿಂದನೇ ಶುರುವಾದರೆ ಒಳ್ಳೇದಲ್ವಾ? ಈಗಾಗಲೇ ಸುಮಾರು ಹೆಸರುಗಳು ಕೇಳಿಬಂದಿವೆ. ಮಹಾರಾಷ್ಟ್ರದಿಂದ ಆಯ್ಕೆ ಮಾಡ್ತಾರಾ, ಈ ಕಡೆ ಅನುರಾಗ್ ಠಾಕೂರ್ ಆಯ್ಕೆ ಆಗ್ತಾರಾ, ದೇವೇಂದ್ರ ಫಡ್ನವೀಸ್ ಅವ್ರ ಹೆಸರು ಕೂಡ ಇತ್ತು ಅವ್ರು CM ಆಗೋ ತನಕ. ಸೊ ಈಗ ಅಸಲಿಗೆ Bjp ಮತ್ತು RSS ಅಂತಿಮಗೊಳಿಸಿರೋದು ದಲಿತ ನಾಯಕತ್ವ ಇರಲಿ, ಇಲ್ಲ ಹಿಂದುಳಿದ ಅಥವಾ ದಲಿತ ಯುವ ನಾಯಕತ್ವ ಇರಲಿ, ಪ್ರಮುಖವಾಗಿ ಯುವ ನಾಯಕತ್ವ ಇರಲಿ ಅನ್ನುವಂಥ ಫಾರ್ಮುಲಾ ಕೇಳಿ ಬರ್ತಾ ಇರೋದು. ಕುತೂಹಲಕಾರಿ ವಿಚಾರ ಏನಪ್ಪಾ ಅಂತ ಕೇಳಿದ್ರೆ, ದಕ್ಷಿಣ ಭಾರತದ ಯುವ ನಾಯಕನಿಗೆ ಪಟ್ಟ ಕಟ್ಟುವ ಸಂಭವವೂ ಇದೆ. ಓವರಾಲ್ ಸುಮಾರು ಹೆಸರುಗಳೀಗ ಕೇಳಿ ಬರ್ತಿರೋದು.
UP ಮತ್ತು ಈಗ ಕೇಂದ್ರ ಸಂಪುಟದಲ್ಲಿ ಇರುವಂತಹ ದಲಿತ ನಾಯಕರುಗಳ ಹೆಸರೆಲ್ಲ ಚರ್ಚೆಯಾಗ್ತಿದೆ. Union law minister Arjun Ram Meghwal ಮತ್ತು party general secretary Dushyant Gautam, Uttar Pradesh minister Baby Rani Maurya ಇವರ ಹೆಸರೆಲ್ಲ ಇದೆ. ದಕ್ಷಿಣ ಭಾರತದ ಒಬ್ಬ ಯುವ ನಾಯಕನಿಗೆ ಪಟ್ಟ ಕಟ್ತಾರಾ ಅನ್ನುವ ಸುತ್ತನೂ ಚರ್ಚೆ ನಡೀತಾ ಇದೆ. ಹಾಗಾಗಿ ಯಾರೇ ಬಂದರೂ ಕೂಡ ಈಗ ಅಚ್ಚರಿ ಆಯ್ಕೆ ಏನು ಇಷ್ಟು ದಿನ ಕೇಳಿ ಬರ್ತಾ ಇತ್ತು ಆ ರೀತಿ ಆಗಿರಲ್ಲ. ಸಿಕ್ಕಾಪಟ್ಟೆ ಹೈ ಪ್ರೊಫೈಲ್ ಆಗಿರ್ಬೇಕಂತಿಲ್ಲ, ಆದರೆ ಚಾಕಚಕ್ಯತೆ ಇರುವಂಥ ನಾಯಕತ್ವ ಬೇಕು, ಯುವ ನಾಯಕತ್ವ ಬೇಕು ಅನ್ನುವ ತೀರ್ಮಾನವನ್ನು Bjp ಮತ್ತು RSS ಮಾಡಿದ್ದು ಅಚ್ಚರಿಯ ಎಂಟ್ರಿ ಆಗಲಿದೆ. ದಕ್ಷಿಣ ಭಾರತದಲ್ಲಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅಂತ ಕಾಣೋದು ಹಿಂದುಳಿದ ಅಥವಾ ದಲಿತ ಯಾವುದೇ ಸಮುದಾಯದಿಂದ ಆಯ್ಕೆ ಮಾಡೋದಾದರೆ ಯಂಗ್ ಅನ್ನೋದನ್ನೇ ಮಾನದಂಡ ಮಾಡಿಕೊಂಡ್ರೆ ಅಣ್ಣಾಮಲೈ ಕಾಣಿಸ್ತಾರೆ. ಅಣ್ಣಾಮಲೈ ಅವರು ಸಿಕ್ಕಾಪಟ್ಟೆ ಸದ್ದು ಮಾಡಿ ನಾರ್ತಲ್ಲೂ ಸೌಂಡ್ ಮಾಡಿದ್ರು, ಬಟ್ ಒಂದು ಸೀಟ್ ಗೆಲ್ಲದೆ ಅವರು ಸೈಲೆಂಟ್ ಆಗಿಬಿಟ್ರು. ಮತ್ತೆ ಇತ್ತೀಚೆಗೆ ಮುನ್ನೆಲೆಗೆ ಬರ್ತಾ ಇದೆ ಹೊಸ ಹೊಸ ಲೆಕ್ಕಾಚಾರಗಳು. ತಮಿಳುನಾಡಿನಲ್ಲಿ ಮತ್ತೆ ಸಂಘಟನೆ ಬಲಪಡಿಸಬೇಕು ಅನ್ನುವಂಥ ಅವರ ಆಸಕ್ತಿ. ಹಾಗಾಗಿ ಅವ್ರಿಗೇನಾದರೂ ಚಾನ್ಸ್ ಇದೆಯಾ? ಈ ರೀತಿ ಹಲವು ಸಮೀಕರಣಗಳು ಈಗ ಕಾಣಿಸ್ತಾ ಇರೋದು Bjp high command ನಿರ್ಧಾರ ಏನು ಅಂತ. ಸದ್ಯ Bjp ಯೋಚನೆ ಮಾಡ್ತಿರೋದು ದಲಿತರಿಗೆ ಅವಮಾನ ಅನ್ನುವಂಥ ಅಸ್ತ್ರ ಬಿಟ್ಟಿರೋ ಹೊತ್ತಲ್ಲಿ ದಲಿತನೇ ಆ ಒಂದು ಸ್ಥಾನಕ್ಕೆ ಬಂದರೆ ಒಳ್ಳೆಯದು. ಸೊ ಕಾದ್ ನೋಡಬೇಕು ಯಾರಿಗೆ ಚಾನ್ಸ್ ಇದೆ ಅನ್ನೋದನ್ನ, ಯಾವ ಸಮುದಾಯದಿಂದ ಆಯ್ಕೆ ಮಾಡಲಿದ್ದಾರೆ ಅಂತ. ಆದರೆ ಮಲ್ಲಿಕಾರ್ಜುನ್ Kharge ಅವ್ರನ್ನ ಕೌಂಟರ್ ಮಾಡೋದಕ್ಕೆ ಅದು ಒಂದು ಇಂಪಾರ್ಟೆಂಟ್ ಕ್ರೈಟೀರಿಯಾ ಆಗಿರಬಹುದು. ಹಾಗೆ ಯುವ ನಾಯಕತ್ವ ಅಂತ Congress ಈ ಕಡೆ SP ಎಲ್ಲ ಬಿಂಬಿಸ್ಕೊಳ್ತಾರಲ್ಲ, ಹಾಗಾಗಿ ಅವ್ರಿಗೆ ಸೆಡ್ಡು ಹೊಡೆಯೋ ರೀತಿಯಲ್ಲೂ ಇರಬಹುದು. ಒಟ್ಟಿನಲ್ಲಿ ಹಿಂದುಳಿದ ಇಲ್ಲವೇ ದಲಿತ ಸಮುದಾಯಕ್ಕೆ ಸೇರಿದಂತಹ ನಾಯಕನನ್ನ ಆಯ್ಕೆ ಮಾಡೋದಕ್ಕೆ ಈಗ ಲೆಕ್ಕಾಚಾರ ರೆಡಿಯಾಗಿದೆ. ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.